ಹ್ಞೂ
ಇನ್ನೊಂದಷ್ಟು
ಈ ಈ ಗ್ಯಾಪಲ್ಲಿ ತೆಗೆದಿಟ್ಕೊಳ್ಳಿ, ಎಲ್ ಸಿ ಡಿ ನೋಡೋಕ್ಕಾಗಲ್ಲ.
ಹೋಲಿ ಇದ್ರಲ್ಲಿ ಹಾಕ್ಬಿಡ್ತೀನಿ. P D P D F ಮಾಡೋಕೆ ಸ್ಟಾರ್ಟ್ ಮಾಡೋಣ.
ಇದು ಅದಲ್ಲ, ಅದು ರಿಮೋಟ್ ತೊಗೊಂಡಿರ್ತಾನೆ, ಹೋಗಲ್ಲ ಅದು. ಅಣ್ಣ, ರಾಮಲಿಂಗಾರೆಡ್ಡಿ ಪ್ರೆಸ್ ಮೀಟ್ ನೋಡು. ಹ್ಞೂ ಸೆವೆನ್.
ಚಿನ್ನಸ್ವಾಮಿ ಬಿಟ್ಟು ನಿಂದ ಸರ್ ಅಂತ ಅಷ್ಟೇ.
ಈಗ ಆಡಿಯೋ ಚೆಕ್ ಮಾಡ್ತಾರೆ, ಮಾತಾಡ್ತಾರೆ ನೋಡಿ ಹೇಳಿ.
ತ್ರೀ ತರ್ಟಿ ಸ್ಟಾರ್ಟ್ ಮಾಡೋಣ. ಹಾಂ,
ಓಕೆನಾ?
ಏನು
ದೇವಾಲಯಗಳನ್ನ, ಎಲ್ಲಾ ದೇವಾಲಯಗಳನ್ನ ಸರ್ಕಾರದ ವತಿಯಿಂದ ಇನ್ಕ್ಲೂಡಿಂಗ್ ಮಸೀದಿಗಳನ್ನು ನಾನು ಮುಜರಾಯಿ ಇಲಾಖೆಯಲ್ಲಿ
ಸ್ಟಾರ್ಟ್ ಮಾಡೋಣ.
ಮಸೀದಿಗಳು ಮುಜರಾಯಿ ಇವ್ರದ್ದು ಹೇಳಿಕೆ ಕೊಟ್ಟಿದ್ದಾರೆ.
ಎಲ್ಲ ಮಾಧ್ಯಮದ ಬಂಧುಗಳೇ, ನಮ್ಮ ಸಾ ಇದು ಮುಜರಾಯಿ ಇಲಾಖೆ ಬಗ್ಗೆ ಒಂದು ರಿವ್ಯೂ ಮೀಟಿಂಗು ಇಟ್ಕೊಂಡಿದ್ದೆ. ಇದರಲ್ಲಿ ಭಾಳಷ್ಟು ರಾಜ್ಯದ ಎಲ್ಲ ಇವುಗಳು, ನಮ್ಮ ಪ್ರಾಧಿಕಾರದ ಕಾರ್ಯದರ್ಶಿಗಳು, ನಮ್ಮ ಇಲಾಖೆಯ ಕಾರ್ಯದರ್ಶಿಗಳಾದ ನಮ್ಮ ಕಟಾರಿಯವರು, ನಮ್ಮ ಆಯುಕ್ತರು ಎಲ್ಲರೂ ಕೂಡ ಇದ್ದರು. ಇವತ್ತು ಮಾಹಿತಿ ಲಭ್ಯತೆ ಲಭ್ಯತೆ ಇಲ್ಲದೆ ಇರ್ತಕ್ಕಂಥ ದೇವಸ್ಥಾನಗಳನ್ನು ಮೂರು ತಿಂಗಳೊಳಗಡೆ ಅದನ್ನು ಪೂರ್ಣಗೊಳಿಸಬೇಕು ಅಂತ ಹೇಳಿದ್ದೀವಿ. ಕೆಲವು ದೇವಸ್ಥಾನಗಳಲ್ಲಿ ಮಾಹಿತಿ ಇರಲ್ಲ, ಅದನ್ನು ಹುಡುಕಿ ಮೂರು ತಿಂಗಳಲ್ಲಿ ಕೊಡಬೇಕು ಅಂತ ಹೇಳಿದ್ದೀವಿ. ಮತ್ತು ಇನ್ನು ಮೂರು ತಿಂಗಳೊಳಗಡೆ ಈಗ ನಾವು ಹದಿನೈದು ಸಾವಿರ ಎಕರೆಯಷ್ಟು ಇಂಡೀಕರಣ ಮಾಡಿದ್ವಿ. ಇನ್ನು ಇಪ್ಪತ್ತು ಸಾವಿರ ಎಕರೆ ಆಗಬೇಕು. ಇನ್ನು ಇಪ್ಪತ್ತು ಸಾವಿರ ಇದೆ, ಇನ್ನು ಇಪ್ಪತ್ತು ಸಾವಿರ.
ಇನ್ನು ಇಪ್ಪತ್ತು ಸಾವಿರ ಎಕರೆ ಆಗಬೇಕು, ಅದನ್ನು ಮೂರು ತಿಂಗಳಲ್ಲಿ ಮಾಡಬೇಕು ಅಂತ ಡೈರೆಕ್ಷನ್ಸು ಕೊಟ್ಟಿದ್ದೀವಿ.
ನೋಡೋಣ ಸರ್.
ಏನಾಗುತ್ತೆ ಅಂದರೆ ನಮಗೆ ನಾವು ರೆವಿನ್ಯೂ ಇಲಾಖೆ ಮೇಲೇ ಡಿಪೆಂಡ್ ಆಗಬೇಕು. ಸರ್ವೇಯರ್ಸ್ ಎಲ್ಲ ಅವರಿಗೆ ಮಾಡೋದು ತೊಂದರೆ ಕಾಣುತ್ತೆ. ಅದರಿಂದ ನಮ್ಮ ಕಟಾರಿಯವರು ನಮಗೂ ಅವರ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಡೈರೆಕ್ಷನ್ಸು ಕೊಟ್ಟಿದ್ದಾರೆ. ಮತ್ತು ಸೆಕ್ಷನ್ ಮೂವತ್ತೊಂದರಂತೆ ಅಧಿಸೂಚನೆ ಮಾಡಲು ಮೂವತ್ತೊಂದು ಮೂರು ತಿಂಗಳ ಒಳಗಡೆ ಕ್ರಮ ವಹಿಸೋದಕ್ಕೆ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ. ಮತ್ತು ಗ್ರಾಮಾಂತರ ಮತ್ತು ನಗರ ಪ್ರದೇಶದಲ್ಲಿ ವ್ಯವಸಾಯ ಜಮೀನು ಮತ್ತು ಇದಲ್ವಾ
ಅಂದರೆ ನಗರ, ಗ್ರಾಮಾಂತರ ಮತ್ತು ಕೃಷಿ ಜಮೀನು
ನಗರ, ಅದೇ ಕೃಷಿ ಜಮೀನು ಮತ್ತು ನಮ್ಮ ಹಳೆ ಗ್ರಾಮ ಠಾಣ ಎರಡೂ ಬೇರೆ ಬೇರೆ ಮಾಡಿ ಅಂತ ಹೇಳಿದ್ದೀವಿ. ಯಾಕೆಂದರೆ ಸರ್ವೆ ನಂಬರ್ಸ್ ಆದರೆ ರೆವಿನ್ಯೂ ಬರುತ್ತೆ, ಗ್ರಾಮ ಠಾಣ ಆದರೆ ರೆವಿನ್ಯೂಗೆ ಬರುತ್ತೆ, ಆದರೆ ದಾಖಲೆ ಬೇರೆ ಕಡೆ ಸಿಗುತ್ತೆ ಅಲ್ವಾ?
ಹೌದು, ದಾಖಲೆ ಇರಲ್ಲ, ಸರ್ವೆ ಆಗಲಿಲ್ಲ.
ದೇವಾಲಯಗಳ
ದಾಖಲೆ ಇರೋದಿಲ್ಲ, ಸರ್ವೆ ಇರೋದಿಲ್ಲ.
ಮುಜರಾಯಿ.
ಹಾಂ,
ದೇವಾಲಯ.
ಸಪ್ರೇಟ್.
ಸಪ್ರೇಟ್ ಮಾಡೋಕೆ ಹೇಳಿದ್ದೀವಿ.
ಗ್ರಾಮ ಠಾಣ, ನಗರ ಪ್ರದೇಶ ಮತ್ತು ಗ್ರಾಮಾಂತರ.
ಮತ್ತು
ಈಗ ಸ್ವಾಮಿತ್ವ ಸರ್ವೆ ಆಗ್ತಾ ಇದೆ, ನಾನು ನಿಮಗೆಲ್ಲ ಗೊತ್ತಿರ್ಬೋದು.
ಆರ್ಕಿಟೆಕ್ಟ್
ಸ್ವಾಮಿತ್ವ ಸರ್ವೆದಲ್ಲಿ ಆ್ಯಕ್ಚುಲಿ ಈ ಹಳೆ ಕಾಲಿಂದ ಈ ಗ್ರಾಮ ಠಾಣ ಸರ್ವೆ ಆಗಲಿಲ್ಲ. ಈಗ ಸರ್ವೆ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಮೂವತ್ತು ಸಾವಿರ ಮೇಲೆ ಹಳ್ಳಿಗಳಲ್ಲಿ ಸರ್ವೆ ಮಾಡಿ ಅಲ್ಲಿ ಮೇಜರ್ ಆಗಿ ಅಲ್ಲಿ ಸರ್ಕಾರಿ ಆಸ್ತಿ ಏನೇನು ಬರುತ್ತೆ ಗ್ರಾಮ ಠಾಣ ವ್ಯಾಪ್ತಿ ಒಳಗಡೆ, ರಸ್ತೆ ಇರ್ಬೋದು, ಕೆರೆ ಕಟ್ಟೆ, ಈಗ ಇಂಥ ದೇವಸ್ಥಾನಗಳು, ಅದನ್ನು ಸರ್ವೆ ಮಾಡಿ ಯುನೀಕ್ ನಂಬರ್ ಕೊಡ್ತಾರೆ, ಕೊಡ್ತೀವಿ. ಸೊ ಅದು ಈಗ ಅದು ಬಂದರೆ ನಾವು ಈಗ ನಮ್ಮ ರಾಜ್ಯದಲ್ಲಿ ಟೆಂಪಲ್ ನೋಟಿಫಿಕೇಶನ್ ಆಗಿದೆ, ಆದರೆ ಟೆಂಪಲ್ ಆಸ್ತಿಗಳು ನೋಟಿಫಿಕೇಶನ್ ಆಗಲಿಲ್ಲ. ಈಗ ನಾವು ಇತ್ತೀಚೆಗೆ ಒಂದು ಎರಡು ಮೂರು ತಿಂಗಳ ಹಿಂದೆ ಶುರು ಮಾಡಿದ್ದೀವಿ. ಈಗ R T C updation plus ಅಳತೆ, ಆಮೇಲೆ ಇದು declaration of temple properties. So ಮೂವತ್ತ ನಾಲ್ಕು ಮೂವತ್ತೈದು ಸಾವಿರ ಟೆಂಪಲ್ ಇದೆ. ಈಗ ಒಂದು ಲಾಸ್ಟ್ ಮೀಟಿಂಗಲ್ಲಿ ಒಂದು ನಾಲ್ಕು ಸಾವಿರ ನಾಲ್ಕೂವರೆ ಸಾವಿರ ಟೆಂಪಲ್ ಎಲ್ಲಿ ಹೋಯಿತು ಗೊತ್ತಿರಲಿಲ್ಲ. ಈಗ ಒಂದು ಸಾವಿರ ನಾಲ್ನೂರು ಸಿಕ್ಕಿದೆ ಟೆಂಪಲ್ ಈಗ ದಾಖಲೆ. ಸೊ ಅದು ದಾಖಲೆ ಸ್ವಲ್ಪ ಅಪ್ಡೇಟ್ ಮಾಡಬೇಕು, ಸರ್ವೆ ಮಾ ಅಳತೆ ಆಗಿ ಸರ್ವೆ ಮಾಡಬೇಕು, ಪ್ಲಸ್ ಆಸ್ತಿಗಳನ್ನು ನೋಟಿಫೈ ಮಾಡಬೇಕು. ಆವಾಗ ನಾವು ಉಳಿಸ್ಲಿಕ್ಕೆ ಈಸಿ ಆಗುತ್ತೆ. ಇಲ್ಲದೆ ಆ ದೇವರ ಆಸ್ತಿ, ದೇವರಿಂದ ಜನರಿಗೆ ಭಯ ಇಲ್ಲ, ದೇವರ ಆಸ್ತಿ ಕೂಡ ಜನ ಕಬ್ಜಾ ಮಾಡಿದ್ದಾರೆ. ಸೊ ಅಟ್ಲೀಸ್ಟ್ ನಾವು ಉಳಿಸ್ಲಿಕ್ಕೆ ನಮಗೆ ಸ್ವಲ್ಪ ಅನುಕೂಲ ಆಗುತ್ತೆ.
ಅಲ್ಲ, ಅದು ಆ ಆ ರೀತಿ ಕೆಲವು ಜಿಲ್ಲೆಗಳಲ್ಲಿ ಆ ಥರ ಆಕ್ವೈರ್ ಮಾಡ್ಕೊಂಡಿದ್ದಾರೆ ಸರ್. ದೇವಸ್ಥಾನ ಹೆಸರಲ್ಲಿ ಜಾಗ ಇದೆ, ಗಣಿಗಳು ಈ ಥರ ಕ-
ಹೌದು, ಈಗ ಏನಾಗಿದೆ, ನಮಗೆ ಸ್ವತಂತ್ರ ಬಂದಾಗಿಂದ ಅಲ್ಲಿ ಕೆಲವು ಕಡೆ ಖಾತೆ ಆಗಲಿ, ಆರ್ ಟಿ ಸಿ ಆಗಲಿ ಏನೂ ಇರಲಿಲ್ಲ. ಪ್ಲಸ್ ಅವು ಸರ್ಕಾರಕ್ಕೆ ಸೇರಿದೆ, ದೇವಸ್ಥಾನಕ್ಕೆ ಸೇರಿದೆ ಅನ್ನೋದು ಇರಲಿಲ್ಲ. ಮಾನ್ಯ ಸಚಿವರು ಸೂಚನೆ ಕೊಟ್ಟಾದ್ಮೇಲೆ ಸೆಕ್ಷನ್ ಮೂವತ್ತೊಂದು ಬಾರ್ ಏಳು ಅಂತ ಹೇಳುತ್ತೆ ನಮ್ಮ ಕಾಯ್ದೆ. ಅದೇನು ಹೇಳುತ್ತೆ, ಎಲ್ಲ ದೇವಸ್ಥಾನದ ಪ್ರಾಪರ್ಟಿಗಳನ್ನು ಕೂಡ ಗೆಜೆಟ್ ಮಾಡಿ ನೋಟಿಫೈ ಮಾಡಬೇಕು. ಅಂದರೆ ಹೆಂಗೆ ಬೇರೆ ಬೇರೆ ಈಗ ಆಪ್ಷನಲ್ ಮಾಡಿ ಇರ್ತಾರೆ, ಬೇರೆ ಬೇರೆ ಕಡೆ ಮಾಡಿರ್ತಾರೆ, ಅದೇ ರೀತಿ ಎಲ್ಲ ದೇವಸ್ಥಾನದ ಪ್ರಾಪರ್ಟಿಗಳನ್ನು ಕೂಡ ಒಂದು ನೋಟಿಫೈ ಮಾಡಿ, ಅಂದರೆ ಪಬ್ಲಿಕ್ ನೋಟಿಸ್ ಕೊಟ್ಟಂಗೆ ಆಗುತ್ತೆ. ಯಾವುದೇ ಕಾರಣಕ್ಕೂ ಯಾರು ಕೂಡ ಅದು ಎನ್ಕ್ರೋಚ್ಮೆಂಟ್ ಮಾಡ್ಕೊಳಂಗಿಲ್ಲ, ಪರಭಾರೆ ಮಾಡಂಗಿಲ್ಲ, ಮಾರಾಟನೂ ಮಾಡಂಗಿಲ್ಲ. ಸೊ ಅಂಥ ವ್ಯವಸ್ಥೆಯನ್ನು ಈಗ ನಾವು ಮಾಡ್ತಾ ಇದ್ದೇವೆ. ಕಳೆದ ಮೂರು ತಿಂಗಳಲ್ಲಿ ಈಗಾಗಲೇ ನಾವು ಅಂದಾಜು ಮೂರು ಸಾವಿರದ ನಾನ್ನೂರ ಎಪ್ಪತ್ತು ರೆಕಾರ್ಡ್ಗಳನ್ನು ಸೃಷ್ಟಿ ಮಾಡಿದ್ದೇವೆ. ಪ್ರತಿ ತಿಂಗಳಿಗೆ ಹತ್ತು ಸಾವಿರ ರೆಕಾರ್ಡನ್ನು ಸೃಷ್ಟಿ ಮಾಡಿ ಅಂತ ಮಾನ್ಯ ಸಚಿವರು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಮುಂದಿನ ಆರು ತಿಂಗಳಲ್ಲಿ ನಮ್ಮ ನಲವತ್ತು ಸಾವಿರ ಪ್ರಾಪರ್ಟಿಗಳೇನಿದ್ದಾವೆ ಅವೆಲ್ಲವನ್ನು ಕೂಡ ಗೆಜೆಟ್ ಮಾಡ್ತೇವೆ.
ಆಮೇಲೆ
ನಲವತ್ತು ಸಾವಿರ.
ಅರ್ಚಕರಿಗೆ ತಸ್ತಿಕ್ ಹಣ ಡಿ ಬಿ ಟಿ ಮುಖಾಂತರ ಮಾಡ್ತೀವಿ ಅಂತ ಹೇಳಿದ್ವಿ. ಕೆಲವರು ತಹಸೀಲ್ದಾರ್ ಆಫೀಸು ಅಲ್ಲಿ ಇಲ್ಲಿ ಬಂದು ಸುಮ್ಮನೆ ಸುತ್ತಾಡಿ ದೂರುಗಳು, ಅದು ದೂರು ಬರಬಾರ್ದು ಅಂತ ಮಾಡಿದ್ದೀವಿ. ಈಗಾಗಲೇ ಹದಿನಾಲ್ಕು ಸಾವಿರ ಜನ ಡಿ ಬಿ ಟಿಗೆ ಅವನ್ನ ಇದನ್ನು ಮಾಡಿ ನಮ್ಮ ಆಧಾರ್ ಕಾರ್ಡು ಕೊಟ್ಟು ಅದು ಕೊಟ್ಟು ಮಾಡಿದ್ದಾರೆ. ಉಳಿದಿರ್ತಕ್ಕಂಥದ್ದು ಕೆಲವು ಟೆಂಪಲ್ಸ್ಗೆ ಕೊಟ್ಬಿಡ್ತೀವಿ ತಸ್ತೀಕು. ಇನ್ನು ಉಳಿದಿರ್ತಕ್ಕಂಥವರು ಅವರು ಸಣ್ಣ ಪುಟ್ಟ ಲೋಪದೋಷಗಳಿರುತ್ತೆ, ಅದನ್ನು ಸರಿ ಮಾಡಿ ನಮಗೆ ಕೊಟ್ಟರೆ ಈ ವರ್ಷದಲ್ಲಿ ನಾವು ಡಿ ಬಿ ಟಿ ಮುಖಾಂತರ ಅವ್ರಿಗೆ ಹಣ ತಲುಪಿಸ್ಬಿಡ್ತೀವಿ. ಅವ್ರು ಎಲ್ಲೂ ಸುತ್ತೋ ಹಾಗೆ ಇಲ್ಲ. ಇದು ಒಂದ್ಸಲಿ ಅಷ್ಟೇ, ಲೈಫ್ ಲಾಂಗ್ ಅವರು ಇರೋವರೆಗೂ ಕೂಡ ಅದನ್ನು ಒಂದ್ಸಲಿ ಮಾಡಿದ್ರೆ ಸಾಕು ಅದೊಂದು.
ಈ ಹದಿನಾಲ್ಕು ಸಾವಿರ ಜನ ಸರ್, ಈಗ ಎಷ್ಟು ಸಾವಿರ ಜನ ಕೊಟ್ಟಿದ್ದಾರೆ ಸರ್?
ಆಮೇಲೆ ಹದಿನಾಲ್ಕು ಸಾವಿರ ಆಗಿದೆ, ಇಪ್ಪತ್ತೈದು ಸಾವಿರದಲ್ಲಿ ಇಪ್ಪತ್ತೈದು ಸಾವಿರ ದೇವಸ್ಥಾನಗಳಲ್ಲಿ
ಒಟ್ಟು ಇಪ್ಪತ್ತೈದು ಸಾವಿರ ಇದ್ದಾರೆ. ಅದ್ರಲ್ಲಿ ಹದಿನಾಲ್ಕು ಸಾವಿರದ ನಾನ್ನೂರ ಮೂವತ್ತ್ಮೂರು ಜನ ಡಿ ಬಿ ಟಿಗೆ ಎನ್ರೋಲ್ಮೆಂಟ್ ಆಗಿದ್ದಾರೆ. ಸೊ ಇನ್ನು ಮಿಕ್ಕದವ್ರಿಗೆ ಕೆಲವು ಟೆಂಪಲ್ಗಳನ್ನ ಮ್ಯಾಪಿಂಗ್ ಮಾಡಿ ದೇವಸ್ಥಾನಕ್ಕೆ ಬಿಡುಗಡೆ ಮಾಡಬೇಕು ಅಂತ ಸೂಚನೆಯನ್ನು ಕೊಟ್ಟಿದ್ದಾರೆ.
ಇದನ್ನ ಏನಾಗುತ್ತೆ, ಈಗ ಆಲ್ಮೋಸ್ಟ್ ಏಳೆಂಟು ಸಾವಿರ.
ಕೆಲವು ಕಡೆ ಟೆಂಪಲ್ಸ್ ಅವರೇ ಸ್ಯಾಲ್ರಿ ಕೊಡ್ತಾರೆ. ಅದರಿಂದ ಆ ಯಾರು ಸ್ಯಾಲ್ರಿ ಕೊಡ್ತಾರಲ್ಲ ಅಂಥ ದೇವಸ್ಥಾನಗಳಿಗೆ ನೇರವಾಗಿ ತಸ್ತೀಕರಣ ಹೋಗುತ್ತೆ. ಆವಾಗ ತಸ್ತೀಕರಣ ಬಳಸ್ಕೊಂಡು ಅವರು ಸ್ಯಾಲ್ರೀಸು ಮೇಂಟೆನೆನ್ಸು ಎಲ್ಲ ಕೂಡ ಮಾಡ್ಕೊಳ್ತಾರೆ. ಆಮೇಲೆ ಮುಜರಾಯಿ ದೇವಸ್ಥಾನಗಳಿಗೆ ಸೇರಿರ್ತಕ್ಕಂಥ ಆಸ್ತಿ ಇದನ್ನು ಗೆಜೆಟ್ ಮಾಡಬೇಕು ಅಂತ ಮೊದಲೆಲ್ಲ ಗೆಜೆಟ್ ಎಲ್ಲ ಮಾಡ್ತಿರ್ಲಿಲ್ಲ. Thirty one thirty one bar seven ಇದ್ರ ಪ್ರಕಾರ ಒಂದು ತಿ ಮಾಹೆ ಒಳಗೆ ಪೂರ್ತಿಗೊಳಿಸಲು ಬೆಲೆ ಬಾಳುವ ಆಸ್ತಿ ಹಾಗೂ ಉಳಿದ ಆಸ್ತಿಯನ್ನು ಸರ್ವೆ ಮಾಡಿ ಮೂರು ತಿಂಗಳೊಳಗಡೆ ಇಂಪಾರ್ಟೆಂಟ್ ಪ್ಲೇಸಸಲ್ಲಿ ಇರುತ್ತಲ್ಲ, ಬ್ಯಾಂಗ್ಳೂರು ಸಿಟಿ, ಮೈಸೂರು ಸಿಟಿ ಅಥವಾ ಹೈವೇಸಲ್ಲಿ, ಅದಕ್ಕೆಲ್ಲ ಕೂಡ ಫೆನ್ಸಿಂಗ್ ಹಾಕೋದಕ್ಕೆ ಹೇಳಿದ್ದೀವಿ. ಮತ್ತು ಅನುದಾನ ಬಿಡುಗಡೆ ನಾವು ಮಾಡಿರ್ತೀವಿ, ಸದುಪಯೋಗ ಮಾಡ್ಕೊಂಡಿರೋದಿಲ್ಲ. ವರ್ಷಗಟ್ಟಲೆ ಹತ್ತು ವರ್ಷ ಹದಿನೈದು ವರ್ಷದ್ದು ಹಾಗೆ ಉಳ್ಕೊಂಡ್ಬಿಟ್ಟಿರುತ್ತೆ. ಅದನ್ನು ರೀಅಪ್ರೋಪ್ರಿಯೇಷನ್ ಮಾಡ್ಕೊಳ್ಳೋಕ್ಕೆ ಒಂದು ತೀರ್ಮಾನ ತೊಗೊಂಡಿದ್ದೀವಿ. ಆಮೇಲೆ ಈ ಜಿಲ್ಲಾ ಧಾರ್ಮಿಕ ಪರಿಷತ್ ಇರುತ್ತೆ, ಮೂವತ್ತೊಂದು ಜಿಲ್ಲೆಗಳಲ್ಲಿ ಇದುವರೆಗೂ ಎಂಟೇ ಕಾನ್ಸ್ಟಿಟ್ಯೂಟ್ ಆಗಿರೋದು. ಇನ್ನು ಉಳಿದಿರ್ತಕ್ಕಂಥದ್ದು ಜಿಲ್ಲಾ ಧಾರ್ಮಿಕ ಪರಿಷತ್ತು ಕೂಡ ಬೇಗ ಕಾನ್ಸ್ಟಿಟ್ಯೂಟ್ ಮಾಡಿ ನಾವು ಕೇಳ್ತಾನೆ ಇರ್ತೀವಿ. ಅಲ್ಲಿ ನಮಗೆ ರೆಸ್ಪಾನ್ಸು ಸರಿಯಾಗಿ ಇಲ್ಲ. ಅದು ಬೇಗ ಕಾನ್ಸ್ಟಿಟ್ಯೂಟ್ ಮಾಡೋಕ್ಕೆ ಹೇಳಿದ್ದೀವಿ. ಯಾಕೆಂದರೆ ಜಿಲ್ಲೆಯಲ್ಲಿ ಏನೇ ಕ ಕಾರ್ಯಕ್ರಮ ಆಗಬೇಕಾದ್ರೆ ಜಿಲ್ಲಾ ಧಾರ್ಮಿಕ ಪರಿಷತ್ ಇಲ್ಲ ಅಂತ ಹೇಳಿದ್ರೆ ಮಾಡೋಕ್ಕಾಗೋದಿಲ್ಲ. ಆ ದೃಷ್ಟಿಯಿಂದ ಬೇಗ ಮಾಡಿ ಅಂತ ಹೇಳಿದ್ದೀನಿ. ಮತ್ತು ಹೊರ ರಾಜ್ಯದಲ್ಲಿರ್ತಕ್ಕಂಥ ವಸತಿ ಗೃಹಗಳು ಈಗಾಗಲೇ ಸೆಪ್ಟೆಂಬರ್ ಕೊನೆಯ ಅಷ್ಟೊತ್ತಿಗೆ ವಿ ಐ ಪಿ ರೂಮ್ಸು ಮುಗಿಯುತ್ತೆ ತಿರುಪತಿನಲ್ಲಿ. ಚೌಲ್ಟ್ರಿ ಕೂಡ ಈಗ ಕಂಪ್ಲೀಟ್ ಆಗಿದೆ. ಅಂದರೆ ಸೆಪ್ಟೆಂಬರ್ ಕೊನೆಯ ಅಷ್ಟೊತ್ತಿಗೆ ನಾನ್ನೂರು ರೂಮ್ಸು ರೆಡಿ ಆಗಿಬಿಡುತ್ತೆ. ಮಿನಿಮಮ್ ತ್ರೀ ಸ್ಟಾರ್ ಫೆಸಿಲಿಟೀಸ್ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಯಾಕೆಂದರೆ ನಮ್ಮ ರಾಜ್ಯದ, ಹೊರ ರಾಜ್ಯದ ವಿ ಐ ಪಿಸು, ಸಾಮಾನ್ಯ ಜನರು ಎಲ್ಲರೂ ಹೋಗ್ತಾರಲ್ಲ, ಸ್ವಚ್ಛತೆಗೆ ಹೆಚ್ಚು ಆದ್ಯತೆ. ಆ ಮಿನಿಮಮ್ ತ್ರೀ ಸ್ಟಾರ್ ಫೆಸಿಲಿಟೀಸ್ ಕೊಡಬೇಕು ಅಂತ ತೀರ್ಮಾನ ತಗೊಂಡಿದ್ದೀವಿ. ಅದಾದಮೇಲೆ ತಿರುಪತಿನಲ್ಲಿ ಕೆಳಗಡೆ ಯಾವ ತಿರುವ ತಿರು ತಿರುಚಂದೂರು ಅಂತ ಬರುತ್ತೆ, ಒಂದು ಊರು ಬರುತ್ತೆ. ಅಲ್ಲಿ ಎರಡು ಪ್ರಾಪರ್ಟೀಸ್ ಇತ್ತು ನಮ್ಮದು. ಆ ಎರಡು ಪ್ರಾ ಒಂದು ಖಾಲಿ ಪ್ರಾಪರ್ಟಿ ಹತ್ತತ್ರ ಒಂದು ಹದಿನೈದು ಇಪ್ಪತ್ತು ಸಾವಿರ ಅಡಿ ಇತ್ತು, ಸುಮ್ಮನೆ ಖಾಲಿ ಬಿದ್ದಿತ್ತು ಅಲ್ಲಿ. ಮತ್ತು ಇನ್ನೊಂದು ಹಿಂದೆ ಒಂದು ಹದಿನೈದು ವರ್ಷಕ್ಕೆ ಮುಂಚೆ ಕಟ್ಟಿದ್ದಾರೆ. ಅದು ರೂಮ್ಸ್ ಎಷ್ಟು ಗೊತ್ತಾ? ನೈನ್ ಬೈ ನೈನ್. ಅದರಲ್ಲೇ ಅಟ್ಯಾಚ್ ಬಾತ್, ಅದರಲ್ಲೇ ಅಟ್ಯಾಚ್ ಬಾತ್. ಅದನ್ನು ಸ್ವಲ್ಪ ರೀಮಾಡೆಲ್ ಮಾಡಿ ಈ ಎರಡನ್ನೂ ಕೂಡ ಆಪೋಸಿಟ್ ಪಕ್ಕ ಪಕ್ಕದಲ್ಲೇ ಬರುತ್ತೆ. ಅಲ್ಲೂ ಕೂಡ ಒಂದಷ್ಟು ರೂಮ್ಸ್ ಆಗುತ್ತೆ. ಅವಾಗ ನಮ್ಮ ರಾಜ್ಯದಿಂದ ಹೋಗ್ತಕ್ಕಂಥ ಭಕ್ತಾದಿಗಳಿಗೆಲ್ಲ ಅನುಕೂಲ ಆಗುತ್ತೆ. ಮತ್ತು ಗುಡ್ಡಾಪುರದಲ್ಲಿ ನಮ್ಮ ಮೊನ್ನೆ ನಾನು ಕೂಡ ಹೋಗಿದ್ದೆ ಗುಡ್ಡಾಪುರದಲ್ಲಿ. ಅಲ್ಲೊಂದು ಮೂರು ಕೋಟಿ ಹಣ ಬಿಡುಗಡೆ ಆಗಬೇಕಾಗಿತ್ತು. ಟಾಯ್ಲೆಟ್ಸ್ ಕಟ್ಟಿರಲಿಲ್ಲ. ಇಮಿಡಿಯೇಟಾಗಿ ಟಾಯ್ಲೆಟ್ಸ್ ಕಟ್ಟೋದಕ್ಕೆ ಹೇಳಿದ್ದೀನಿ. ಅದೊಂದು ಗುಡ್ಡಾಪುರದಲ್ಲಿ ಭಾಳ ಚೆನ್ನಾಗಿ ಕಟ್ಟಿದ್ದಾರೆ ಬಿಲ್ಡಿಂಗು, ಒಂದು ಹನ್ನೊಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ. ಆದರೆ ಟಾಯ್ಲೆಟ್ಸ್ ಕಟ್ಟಿರಲಿಲ್ಲ. ಏನಂದರೆ ಹಣ ಶಾರ್ಟೇಜ್ ಅಂತ, ಅದಕ್ಕೆ ಇಮಿಡಿಯೇಟಾಗಿ ಹಣ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದೀನಿ. ಮತ್ತು ತುಳಜಾಪುರದಲ್ಲಿ ಒಂದು ಬಿಲ್ಡಿಂಗ್ ಕಟ್ಟಿದ್ದಾರೆ ಹಿಂದೆ, ಸರಿಯಾಗಿ ಮೈಂಟೈನ್ ಮಾಡ್ದೆ ಇದಾಗಿದೆ. ಅದರಿಂದ ಒಂದು ಕೋಟಿ ಎಂಬತ್ತು ಲಕ್ಷ ಆಗುತ್ತೆ ರಿಪೇರಿ ಮಾಡಬೇಕಾದ್ರೆ. ಹೊಸ್ದಾಗಿ ಕಟ್ ಮಾಡೋ ಕಟ್ಟಿರೋದ್ರೆ ಒಂದು ಮೂರು ಕೋಟಿ ಆಗುತ್ತೆ. ಅದಕ್ಕೆ ಹೊಸದಾಗೆ ಕಟ್ಟಬೇಡ ಅಂತ ತೀರ್ಮಾನ ತೊಗೊಂಡಿದ್ವಿ. ಇನ್ನೂ ಒಂದು ಕೋಟಿ ಇಪ್ಪತ್ತು ಲಕ್ಷ ಜಾಸ್ತಿ ಆಗುತ್ತೆ. ಹೊಸದಾಗೆ ಎಲ್ಲ ಡಾರ್ಮೆಟ್ರಿ ಡಾರ್ಮೆಟ್ರಿ ಒಂದು ನಾಲ್ಕು ಎಂಟು ಬರುತ್ತೆ. ಮೊದಲು ಇತ್ತು, ಈಗ ಇನ್ನೂ ಸ್ವಲ್ಪ ಜಾಸ್ತಿ ಮಾಡೋಣ ಅಂತ ತೀರ್ಮಾನ ಮಾಡಿದ್ವಿ. ಮತ್ತು ಪಂಢರಪುರದಲ್ಲಿ ನಮ್ಮದು ಐದು ಲಕ್ಷ ಹಣಕ್ಕೆ ಆ ಕಾಲದಲ್ಲಿ ಯಾವಾಗ ಎರಡು ಸಾವಿರದ ನಾಲ್ಕರಲ್ಲಿ ಜಾಗ ತೊಗೊಂಡಿದ್ರು. ಎರಡು ಎಕರೆ ಅಲ್ವಾ?
ಅರ್ಧ ಎಕರೆ.
ಅರ್ಧ ಎಕರೆ ಆ ಕಾಲದಲ್ಲಿ. ಯಾವಾಗ ಎರಡು ಸಾವಿರ ಅಂದರೆ ಇಪ್ಪತ್ತ ಒಂದು ವರ್ಷಕ್ಕೆ ಮುಂಚೆ ಐದು ಲಕ್ಷ ಕೊಟ್ಟು ತೊಗೊಂಡಿತ್ತು. ಅವರು ನಮಗೆ ನಮ್ಮ ಮಾಸ್ಟರ್ ಪ್ಲಾನಲ್ಲಿ ಬರುತ್ತೆ ಅಂತ ನಮ್ಗೆ ಅವಕಾಶ ಕೊಟ್ಟಿಲ್ಲ. ಅದಕ್ಕೆ ನಮ್ಮ ಸಿ ಎಮ್ಮಿಂದ ಅವ್ರ ಸಿ ಎಮ್ ಒಂದು ಲೆಟ್ರ್ ಹಾಕ್ಸಿ ಅದೊಂದು ಬೇಗ ಕ್ಲಿಯರ್ ಆದರೆ ಅದೊಂದು ಬಿಲ್ಡಿಂಗ್ ಕಟ್ಬೋದು. ಮತ್ತು ಈ ಆನ್ಲೈನ್ ನಮ್ಮಲ್ಲಿ ಮೂರು ಸಾವಿರ ರೂಮ್ಸ್ ಇದೆ ಟೋಟಲ್ಲು. ತಿರುಪತಿದು ಸೇರಿಸಿ ಆಮೇಲೆ ಕುಕ್ಕೆ ಸುಬ್ರಹ್ಮಣ್ಯನ ಸೇರಿಸಿ ಎಲ್ಲ ಕಡೆ ಮೂರು ಸಾವಿರ ರೂಮ್ಸ್ ಇದೆ. ಅದನ್ನೆಲ್ಲ ಕೂಡ ಅಪ್ಡೇಟ್ ಮಾಡಿ ನಮಗೆ ಎನ್ ಐ ಸಿ, ಆ ಎನ್ ಐ ಸಿ ಮುಖಾಂತರನೇ ಆನ್ಲೈನಲ್ಲಿ ರಿಸರ್ವೇಷನ್ ಮಾಡೋದು, ಅದು ಒಂದು ತೀರ್ಮಾನ ತಗೊಂಡಿದ್ದೀವಿ. ಮತ್ತು ಅದಾದಮೇಲೆ ಪ್ರಾಧಿಕಾರಿಗಳು ಕೂಡ ಹುಲಿಗಮ್ಮ ಪ್ರಾಧಿಕಾರ ವಾಟರ್ ಸಪ್ಲೈಗೆ, ಸ್ಯಾನಿಟ್ರಿಗೆ ಮತ್ತು ದೇವಸ್ಥಾನ ಮತ್ತು ಇದು ಶೌಚಾಲಯಗಳು ಕಟ್ಟೋದಕ್ಕೆ ಅನುಮೋದನೆ ಕೊಟ್ಟಿದ್ದೀವಿ. ಸುಮಾರು ಒಂದು ಎಪ್ಪತ್ತು ಕೋಟಿಯಷ್ಟು ಅನುಮೋದನೆ ಕೊಟ್ಟಿದ್ದೀವಿ ಪ್ರಾಧಿಕಾರದ ಜೊತೆಯಲ್ಲಿ. ಮತ್ತು ಹುಲಿಗಮ್ಮ ಕೂಡ ಎರಡು ಬರುತ್ತೆ, ಇದು ರೇಣುಕಾ ಯಲ್ಲಮ್ಮ. ಒಂದು ಟೂರಿಸಂ ಡೆವಲಪ್ಮೆಂಟ್ ಅವ್ರು ಮಾಡ್ತಾರೆ, ಒಂದು ನಾವು ಮಾಡ್ತೀವಿ. ನಮ್ಮದು ಎಂಬತ್ತೇಳು ಎಕರೆ ಬರುತ್ತೆ, ಅವ್ರಿಗೆ ಸಾವಿರ ಚಿಲ್ಲರೆ ಎಕರೆ ಬರುತ್ತೆ. ಅಲ್ಲೂ ಕೂಡ ಮಾಸ್ಟರ್ ಪ್ಲ್ಯಾನ್ ಒಂದು ಹಿಂದೆ ಮಾಡಿದರು. ಇನ್ನೇನಾದರೂ ಮಾಡಿಫಿಕೇಷನ್ ಇದ್ದರೆ ತಗೊಂಡು ಬನ್ನಿ. ಮತ್ತು ವಿತ್ ಎಸ್ಟಿಮೇಟ್ ಸಮೇತ ನೆಕ್ಸ್ಟ್ ಮೀಟಿಂಗ್ಗೆ ನಮ್ಮಲ್ಲಿ ಏನಾಗುತ್ತೆ, ಜಿಲ್ಲಾದಲ್ಲಿ ಒಂದು ಇದಿರುತ್ತೆ, ಜಿಲ್ಲಾ district D C D C ಮಟ್ಟದಲ್ಲಿ ಮಾನಿಟ್ರಿಂಗ್ ಕಮಿಟಿ ಇರುತ್ತೆ, ರಾಜ್ಯ ಮಟ್ಟದಲ್ಲಿ ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಮಾನಿಟ್ರಿಂಗ್ ಕಮಿಟಿ ಇರುತ್ತೆ. ಥ್ರೂ ನಮಗೆ ಪ್ರಾಧಿಕಾರಕ್ಕೆ ಬರುತ್ತೆ. ಅದೆಲ್ಲ ರೆಡಿ ಮಾಡಿ ಕಳಿಸಿ ಅಂತ ಹೇಳಿದ್ದೀವಿ. ಮತ್ತು ಮಲೈ ಮಹದೇಶ್ವರ ಬೆಟ್ಟದಲ್ಲೂ ಕೂಡ ಮೊನ್ನೆ ಸಿ ಎಂ ಮೀಟಿಂಗ್ ಮಾಡಿದ್ರು, ಅದ್ರ ಬಗ್ಗೆ ನಾನೇನು ಹೆಚ್ಚಿಗೆ ಏನು ಹೇಳಲ್ಲ. ಮತ್ತು ಘಾಟಿ ಸುಬ್ರಹ್ಮಣ್ಯದು ಕೂಡ ಮಾಸ್ಟರ್ ಪ್ಲ್ಯಾನ್ ರೆಡಿಯಾಗಿದೆ, ಅನುಮೋದನೆ ಕೊಟ್ಟಿದ್ದೀವಿ. ಅಲ್ಲೂ ಕೂಡ ದಾಸೋಹ ಭವನ ಮತ್ತು ಕ್ಯೂ ಕಾಂಪ್ಲೆಕ್ಸು ಮತ್ತು ಅದೇ ರೀತಿ ಇದು ತೇರು ಬೀದಿ ಅಂತ ಬರುತ್ತೆ, ಲೆಫ್ಟು ರೈಟಲ್ಲಿ ನಮ್ಮದೇ ಅಂಗಡಿಗಳಿತ್ತು, ಅದನ್ನೆಲ್ಲ ತೆಗೆದು ಜನ ಆ ತೇರು ಹೊರಡೋದ್ರಿಂದ ಲೆಫ್ಟ್ ರೈಟಲ್ಲಿ ಮೆಟ್ಲ ಮೇಲೆ ಕೂತ್ಕೊಳ್ಳೋ ರೀತಿ ಎಲ್ಲ ಎಲ್ಲ ಮಾಡಿದ್ದಾರೆ. ಅದೊಂದು ಹೇಳಿದ್ದೀವಿ. ಅದಾದಮೇಲೆ
ಪ್ಲಾಸ್ಟಿಕ್
ಚಾಮುಂಡೇಶ್ವರಿ ಟೆಂಪಲ್ ಬರುತ್ತೆ. ಈಗ ಮೊದಲು ಬರೀ ಮೂವತ್ತೊಂದು ಎಕರೆ ಇತ್ತು, ಈಗ ಅರವತ್ತೊಂದು ಎಕರೆ ಆಗಿದೆ. ಹತ್ತು ಎಕರೆ ಎನ್ಕ್ರೋಚ್ಮೆಂಟ್ ಮಾಡಿದ್ದನ್ನು ಪೊಸಿಷನ್ ತೊಗೊಂಡಿದ್ದಾರೆ. ಕೆಳಗಡೆನೆ ಒಂದು ಬಸ್ ಸ್ಟ್ಯಾಂಡ್ ಕಟ್ಟಿಸಿ ಜಿಲ್ಲಾಧಿಕಾರಿಗಳಿಗೆ ಐದು ಎಕರೆ ಜಾಗ ಕೇಳಿದ್ದಾರೆ. ಅಲ್ಲಿ ಜನ ಎಲ್ಲ ಬರಬೇಕು, ಪಾರ್ಕ್ ಮಾಡಬೇಕು, ಅಲ್ಲಿಂದ ಬಸ್ಸಲ್ಲಿ ಮೇಲಕ್ಕೆ ಬರಬೇಕು. ಅಂದರೆ ಇದೆಲ್ಲ ಇವತ್ತು ನಾಳೆನೇ ಆಗಲ್ಲ, ಪ್ಲ್ಯಾನ್ ಈ ರೀತಿ ಎಲ್ಲ ಮಾಡೋಕ್ಕೆ
ಸರ್, ಎನ್ಕ್ರೋಚ್ಮೆಂಟ್ ಎಷ್ಟಾಗಿದೆ ಸರ್
ಹೌದು, ಕೆಳಗಡೆ
ಹೇಳಿದ್ದೀವಿ.
ಚಾಮುಂಡೇಶ್ವರಿ ಬೆಟ್ಟ? ಎನ್ಕ್ರೋಚ್ ಎನ್ಕ್ರೋಚ್ಮೆಂಟ್ ಎಷ್ಟಾಗಿದ್ದಾವೆ? ಎಷ್ಟು ತೆರವು ಮಾಡಿದ್ದಾರೆ?
ಒಂದು ಹತ್ತು ಹನ್ನೊಂದು ಎಕರೆ ಇರಬೇಕು ತೆಗೆ ತೆರವು ಮಾಡ್ತಾರೆ.
ಎನ್ಕ್ರೋಚ್ಮೆಂಟ್ ಆಗಿದೆ.
ಹೌದು, ಎನ್ಕ್ರೋಚ್ಮೆಂಟ್ ಹನ್ನೊಂದು ಎಕರೆ ಕ್ಲಿಯರ್ ಮಾಡಿದ್ದಾರೆ.
ಇವ್ರದ್ದು ಏಳೆಂಟು ಇಲ್ಲ, ಆರ್ಮೋ ಐದಾರು ಕಡೆ ಜಮೀನಿದೆ.
ಈಗ ನೆಕ್ಸ್ಟ್ ಪಾರ್ಕಿಂಗ್ ಎಲ್ಲ ಅಲ್ಲೇನಾ ಸರ್?
ಒಂದು ಮೇಜರ್ ಲ್ಯಾಂಡ್ ಫುಟ್ ಹಿಲ್ಸಲ್ಲಿ ಇತ್ತು. ಮೊನ್ನೆ ಮೀಟಿಂಗಲ್ಲಿ ಗೊತ್ತಾಯ್ತು.
ಮುಜರಾಯಿಗೂ ಅವರೇ, ರೆವೆನ್ಯೂಗೂ ಅವರೇ ಎಲ್ಲ ಡೈರೆಕ್ಷನ್ಸ್ ಕೊಟ್ಟು ಮೂರ್ನಾಲ್ಕು ತಿಂಗಳಲ್ಲಿ ಸರ್ವೆಗೆ ಸಂಬಂಧಪಟ್ಟಿದ್ದು ಏನೇನಿದೆ ಎಲ್ಲ ಕೂಡ ಅಪ್ಡೇಟ್ ಮಾಡಬೇಕು ಅಂತ ಇನ್ಸ್ಟ್ರಕ್ಷನ್ಸು ಕೂಡ ಈಗಾಗಲೇ ಕೊಡ್ತಾನೆ ಇದ್ದಾರೆ, ಇವತ್ತು ಕೂಡ ಕೊಟ್ಟಿದ್ದಾರೆ. ಮತ್ತು ಆಗಸ್ಟ್ ಹದಿನೈದಕ್ಕೆ ಪ್ಲಾಸ್ಟಿಕ್ ಮುಕ್ತ ಟೆಂಪಲ್ಸ್, ಟೆಂಪಲ್ಸಲ್ಲಿ ಯಾವುದೇ ಕಾರಣಕ್ಕೂ ಆಗಸ್ಟ್ ಹದಿನೈದರ ಮೇಲೆ ಪ್ಲಾಸ್ಟಿಕ್ ಬಳಸಬಾರ್ದು ಅಂತ ಇವತ್ತು ಎಲ್ಲ ಯುವಗಳಿಗೂ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ. ಎಲ್ಲನೂ ಪ್ಲಾಸ್ಟಿಕ್ಕೇ
ಎಲ್ಲ ಪ್ಲಾಸ್ಟಿಕ್.
ಬಕೆಟ್ ಇರುತ್ತೆ, ಪಾತ್ರೆಗಳಿರುತ್ತೆ.
ಬಳಸಬಾರ್ದು.
ಅಲ್ಲ,
ದೀಪದ ಎಣ್ಣೆ ಅಂತ
ಅಲ್ಲಿ ಯಾ- ಅದಕ್ಕೆ ಟೈ ಎರಡು ತಿಂಗಳು ಟೈಮ್ ಕೊಟ್ಟಿದ್ದೀವಿ.
ಇಲ್ಲ, ಒನ್ ಟೈಮ್ ಯೂಸ್ ಪ್ಲಾಸ್ಟಿಕ್.
ಎರಡು ತಿಂಗಳು ಟೈಮ್ ಕೊಟ್ವಿ. ಯಾಕಂದ್ರೆ ನಾಳೆನೇ ಅಂಗಡಿಯವ್ರು ಇಟ್ಕೊಂಡಿರ್ತಾರೆ, ನಾಳೆನೇ ಕ್ಲೋಸ್ ಮಾಡೋಕ್ಕಾಗಲ್ಲ. ಆಗಸ್ಟ್ ಹದಿನೈದು ಟಾರ್ಗೆಟ್ ಕೊಟ್ಟಿದ್ದೀವಿ. ಅಷ್ಟೆಲ್ಲ ಅವ್ರು ರೆಡಿ ಮಾಡ್ಕೊಳ್ಳಿ.
ಸರ್, ಪರ್ಯಾಯ ಏನು ಅವರಿಗೆ? ಸುಮ್ಮನೆ ಒಂದು ಎಕ್ಸಾಂಪಲ್, ಶನಿ ಟೆಂಪಲ್ಗೆ ಹೋಗುವಾಗ ಒಂದು ಕವರ್ ಎಣ್ಣೆ ಹಾಕೊಂಡು ಹೋಗ್ತಾರೆ ಬಂದು ಭಕ್ತಾದಿಗಳು. ಅವ್ರಿಗೆ ಎಣ್ಣೆ ಯಾಕೆ ತಗೊಂಡು ಹೋಗ್ಬೇಕು ಅಂತ
ಬಟ್ಲಲ್ಲಿ ತಗೊಂಡು ಈಗ ಪರ್ಯಾಯ ನಾವು ಬ್ಯಾನ್ ಮಾಡಿದ್ರೆ
ಪರ್ಯಾಯವಾಗಿ
ನೀವು ಮಾಡ್ಬಿಡಿ ಅಂತ ಹೇಳ್ತಿಲ್ಲ ಸರ್.
ಪರ್ಯಾಯ ಬಂದೇ ಬರುತ್ತೆ ಆಟೋಮೆಟಿಕ್.
ಪರ್ಯಾಯ ಏನೋ ಸೂಚಿಸಿದ್ರ ಅಂತ ಅವರಿಗೆ.
ಅಲ್ಲ, ಈಗ ಒಂದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನವರು ಒಂದು ಸ್ಟಾರ್ಚಿನ ತಯಾರು ಮಾಡಿರುವಂತಹ ಒಂದು ಐಟಮ್ ಕಂಡುಹಿಡಿದಿದ್ದಾರೆ.
ಶ್ರೀಶೈಲದ ಸರ್, ಶ್ರೀಶೈಲದ ಜಾಗದ್ದು ಏನಾಯ್ತು? ಶ್ರೀಶೈಲ.
ಶ್ರೀಶೈಲದ ಒಂದು ಇದು ಮಾಡಿದ್ರು ಸರ್.
ತಿರುಚೆಂದೂರ
ಶ್ರೀಶೈಲ.
ಶ್ರೀಶೈಲದ್ದು ಅವರು ಹತ್ತು ವರ್ಷಕ್ಕೆ ಕೊಡ್ತೀವಿ ಅಂತಾರೆ. ನಾವು ಎಂಬತ್ತೈದು ಕೋಟಿ ಖರ್ಚು ಮಾಡಿ ಹತ್ತು ವರ್ಷಕ್ಕೆ ನಾವು ವಾಪಸ್ ಕೊಡೋಕ್ಕಾಗತ್ತಾ ಅವ್ರಿಗೆ? ಅದಕ್ಕೆ ಕನಿಷ್ಠ ಐವತ್ತು ವರ್ಷ. ನಾನೇ ಹೋಗಿದ್ದೆ ಶ್ರೀಶೈಲಕ್ಕೆ, ನಾನೇ ಹೋಗಿದ್ದೆ. ಈಗ ಮತ್ತೆ ಒಂದು ವಾರದಿಂದ ಹದಿನೈದು ದಿವಸದಿಂದ ಅಲ್ಲಿ ಇವರು ಕನ್ಸರ್ನ್ ಮಿನಿಸ್ಟ್ರಿಗೆ ನಾನೇ ಬರ್ತೀನಿ, ಟೈಮ್ ಕೊಡಿ ಅಂತ ಹೇಳಿದ್ದೀನಿ, ಕೊಡ್ತೀನಿ ಅಂತ ಹೇಳಿದ್ದಾರೆ. ಈಗ ಹೋಗಿ ಬರ್ತೀನಿ.
ಆರಾಧನಾ ಸಮಿತಿಗಳು ಇನ್ನೆಷ್ಟು ಬಾಕಿ ಇದೆ ಸರ್?
ನಮ್ಮ ಹತ್ರ ಯಾವುದು ಬಾಕಿ ಇಲ್ಲ. ನನ್ನ ಆಫೀಸಲ್ಲಿ ಬಂದಿದ್ದು ಎಲ್ಲ ಬಹುತೇಕ ಎಲ್ಲ ಅಪ್ಡೇಟ್ ಮಾಡಿದ್ದೀವಿ ಅನ್ಸುತ್ತೆ. ಈಗ ಎರಡು ವರ್ಷ ಆಯ್ತಲ್ಲ, ಬಹುತೇಕ ಎಲ್ಲ
ಜಿಲ್ಲಾ ಪರಿಷತ್ ಎಂಟು ಮಾತ್ರ ಅಂದ್ರೆ ಎಂಟು ಹೆಸರು ಹೇಳೋದು ಸರ್.
ಉಳ್ದಿದ್ದು ಕೊಡಬೇಕು.
ಅಲ್ಲ, ಎಂಟು ಮಾತ್ರ ಹೆಸರು ಹೇಳಿದ್ರೆ ನೀವು ಒಂದಿಷ್ಟು ಉಳಿದಿದ್ದು ಗೊತ್ತಾಗುತ್ತೆ.
ಇನ್ನು ಉಳಿದಿದ್ದ ಎಂಟು ಅಂದ್ರೆ ಲೆಕ್ಕ ಹಾಕಿ.
ಅದರಲ್ಲಿ ನೋಡಿ.
ಇನ್ನು ಉಳಿದಿರ್ತಕ್ಕಂಥ ಕೊಡಬೇಕು. ನಾವು ಒಂದು ಹತ್ತು ಸಲ ಫೋನ್ ಮಾಡಿದ್ದೀವಿ, ಕೊಡ್ರಪ್ಪ ಅಂತ.
ಅದು ಯಾಕೆ ಅಷ್ಟು ಡಿಲೇ ಮಾಡ್ತಾ ಇದ್ದಾರೆ?
ಏನು ಗೊತ್ತಾಗುತ್ತೆ?
ಅದು ಏನಾಯ್ತು ಸರ್? ಅದು ಒಂದು ವರ್ಷ ಆಯ್ತು ಸರ್.
ಇದೆ. ಈಗ ಅದನ್ನ ನಾನು ಹೇಳಿದ್ರೆ ನೀವು ಬರೀ ಅದನ್ನೇ ಬರೀತೀರ, ಬೇಡ, ಡೈವರ್ಟ್ ಆಗ್ಬಿಡುತ್ತೆ, ಬೇಡ.
ಇಲ್ಲ ಇಲ್ಲ.
ನೀವು ಸರ್, ನೀವು ರಾಜ್ಯಪಾಲರನ್ನ ಭೇಟಿ ಆಗಿದ್ದೀರಾ?
ಸರ್, ಅದು
ಇಲ್ಲ, ಇಲ್ಲ, ಈಗ ನೆಕ್ಸ್ಟ್ ಟೈಮ್ ಹೇಳ್ತಾರೆ ಸರ್.
ಈಗ ಹೇಳಿ, ಈಗ ಹೇಳಲ್ಲ. ನೆಕ್ಸ್ಟ್
ವಿವರಣೆ ಕೊಟ್ಟಿದ್ರಲ್ಲ ಸರ್ ರಾಜ್ಯಪಾಲರ ಭೇಟಿಯಾಗಿ ವಿವರಣೆ ಕೊಡ್ತಿದ್ರು.
ಈಗ ಅದನ್ನ ಬರೆದ್ರೆ ಇದೆಲ್ಲ ನೀವು ಅದನ್ನೇ ಬರೀತೀರ.
ಸರಿ ಸರ್, ಈ ಕಾವೇರಿ ಆರತಿ ಮಂಡ್ಯದಲ್ಲಿ ಅದು ಯಾರು ಉಸ್ತುವಾರಿ ಸರ್? ನಿಮ್ಮ ಮುಜರಾಯಿ ಇಲಾಖೆನಾ, ಜಿಲ್ಲಾ?
ಅದು ಆ್ಯಕ್ಚುಲ್ ಆಗಿ ಮ- ಅದು ಆ, ಅದು ಪಿ ಡಬ್ಲ್ಯೂ ಡಿ, ಕಾವೇರಿ ನಿಗಮ.
ಫೋನ್ ಮಾಡಿ
ನಮ್ಮದು ಆ ಪೂಜೆ ಮಾಡೋ ಸಮಯದಲ್ಲಿ ಆರ್ಚಕರು ಕಳ್ಸೋದು ಅಷ್ಟೇ ನಮ್ಮ ಕೆಲಸ.
ರಿಚುವಲ್ಸ್ ರಿಚುವಲ್ಸ್ ನೂರು ಕೋಟಿ ರೂಪಾಯಿ ಖರ್ಚು ಮಾಡೋ ಅವಶ್ಯಕತೆ ಐತಾ ಅಂತ ಹೇಳಿ ಸಾಕಷ್ಟು ಚರ್ಚೆ ಆಗ್ತಿದೆ ಸರ್.
ನಮ್ಗೆ ಗೊತ್ತಿಲ್ಲ ಅದು. ನಮ್ಮದು ಅರ್ಚಕರಿದಾರಲ್ಲ, ಆ ಪೂಜೆ ಸಮಯದಲ್ಲಿ ನಮ್ಮ ಇಲಾಖೆ ಕೇಳಿದರೆ ನಾವು ಕಳಿಸ್ತೀವಿ.
ಇಲ್ಲ, ಅವಶ್ಯಕತೆ ಐತಾ ಅಂತ ಸರ್, ನೂರು ಕೋಟಿ ರೂಪಾಯಿ ಮಾಡಿ ಕಾವೇರಿ ಆರತಿ ಮಾಡೋ ಅವಶ್ಯಕತೆ
ಈಗ ಇದರಲ್ಲಿ ಗಂಗಾ ಆರತಿ ಮಾಡ್ತಾರೆ, ಆಮೇಲೆ ಇಲ್ಲಿ ಆಂಧ್ರದಲ್ಲಿ ಗೋದಾವರಿ ಅಲ್ಲಿ ಮಾಡ್ತಾರೆ. ಆಮೇಲೆ ನಮ್ಮ ಡಿ ಸಿ ಎಂ ಸ್ವಲ್ಪ ಜಾಸ್ತಿ ಅಲ್ವಾ ದೈವಭಕ್ತಿ, ಅದರಿಂದ.
ನಿಮಗಿಂತ ಏನು ದೊಡ್ಡ ಭಯ ದೈವಭಕ್ತಿ ಇಲ್ಲ ಸರ್. ನೀವು ಸೈಲೆಂಟಾಗಿ ಕೆಲಸ ಮಾಡ್ತಾ ಇದ್ದೀರಾ, ಅವ್ರು ನೋಡ್ಕೊಂಡು ಮಾಡ್ತಾರೆ.
ಯಾಕಂದ್ರೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಇದೇ ಪ್ರಶ್ನೆ ಮಾಡಿದ್ರು ಸರ್, ಅವಶ್ಯಕತೆ ಇದೆಯಾ ನೂರು ಕೋಟಿ ರೂಪಾಯಿ ಖರ್ಚು ಮಾಡಿ
ಸ್ಪ್ರೆಡ್ ಕೊಡ್ತಾ ಕೊಟ್ಬಿಡಿ.
ಮತ್ತೆ ಗಂಗಾರತಿ ಬಗ್ಗೆ
ಹಾಂ.
ಕೇಳಿ ಸರ್.
ಅದನ್ನು ಕೇಳಬೇಕಲ್ಲ. ಈಗ ಗಂಗಾ ಆರತಿ ಮಾಡ್ತಾರೆ, ಗೋದಾವರಿ ಮಾಡ್ತಾರೆ, ಕಾವೇರಿ. ಆಮೇಲೆ ಇನ್ನೊಂದು ಬರೀ ಕಾವೇರಿ ಆರತಿ ಅಂದ್ರೆ ಅಷ್ಟೇ ಅಲ್ಲ, ಜನ ಬರ್ತಾರೆ, ಒಂದಿನ ಟೂರಿಸಂ ಪ್ಲೇಸು, ತೇರ ಜೊತೆಗೆ ಇದು ಒಂದು ಆ್ಯಡ್ ಆನ್ ಇದೆ.
ರಿಚುವಲ್ಸ್, ಟೂರಿಸಂ.
ಆಮೇಲೆ ಕಲ್ಚರಲ್ ಪ್ರೋಗ್ರಾಮ್ಸ್ ಇರುತ್ತೆ.
ಕಲ್ಚರಲ್ ಪ್ರೋಗ್ರಾಮ್ಸ್ ಇರುತ್ತೆ. ಮೊನ್ನೆ ನಾವು ಇದಕ್ಕೆ ಹೋಗಿದ್ವಿ, ಆ, ನಮ್ಮ ಇದರಲ್ಲಿ ಅಲ್ಲ, ಇಲ್ಲಿ ನಮ್ಮ ನಂಜನಗೂಡು ಹೋಗಿದ್ವಲ್ಲ, ಅಲ್ಲೂ ಗಂಗಾರತಿ ಇದು ಇತ್ತಲ್ಲ, ಆ ಸಂಗಮದಲ್ಲಿ ಚೆನ್ನಾಗಿತ್ತು ಅವತ್ತು.
ಕಪಿಲ. ಕಪಿಲ ಕಪಿಲ.
ಒಂದು ಕಲ್ಚರಲ್ ಪ್ರೋಗ್ರಾಮ್ಸು ಎಲ್ಲ ಚೆನ್ನಾಗಿತ್ತು. ಅಟ್ಲೀಸ್ಟ್ ಒನ್ ಅವರು ಚೆನ್ನಾಗಿರುತ್ತೆ. ಈಗ ಬೇರೆ ಬೇರೆ ಯಾವುದಕ್ಕೂ ಖರ್ಚು ಮಾಡ್ತಾರೆ, ಇದು ಒಂದು ಇದಲ್ವಾ, ನಮ್ಮ ಧಾರ್ಮಿಕ ವಿಚಾರ ಅಲ್ವಾ, ಮಾಡಿದ್ರೆ ತಪ್ಪೇನಿಲ್ಲ ಅಂತ ನಾನು. ಎಲ್ಲರಿಗೂ ಧನ್ಯವಾದಗಳು.
ಏನು ಇಲ್ಲ, ಅದೇ ನಾವು ಅರ್ಧ ಮಾಡ್ಕೊಂಡು ಗೊತ್ತಾಗಲ್ಲ ನಮಗೆ.
ಎರಡು ನಿಮಿಷ ಇರಿ, ಬರ್ತೀನಿ.
ಸರ್, ನಾಳೆ ಸಿ ಎಂ ಡೆಲ್ಲಿಗೆ ಹೋಗ್ತಾ ಇದ್ದಾರೆ ಸರ್.
ಹಾಂ, ನಾವು ಅದೆಲ್ಲ
ಪ್ರೆಸ್ ಕೊಡ್ರಿ.
ಅಷ್ಟೇ.
ಮುಜುಗರ ಆಗಿಲ್ವಂತ ಸರ್ ಈ ಪ್ರಕರಣ.
ಈಗ ನಾನು ಮಾತಾಡೋದು ಡೈವರ್ಟ್ ಆಗ್ಬಿಡುತ್ತೆ.
ಸರ್, ಏನು
ಸರ್, ಅದು ಬೇಕಲ್ಲ ಸರ್.
ಏನೋ ಅರ್ಧ ಮಾಡ್ದು ಕೊಡ್ತಾನೆ.
ಅಲ್ಲೇ ಕರೀರಿ, ನಾಳೆ ಬನ್ನಿ ವಿಧಾನಸೌಧಕ್ಕೆ ಮುಗಿಸ್ಕೊಂಡು.
ನೀವು ನಾಳೆ ಸಿಗಲ್ಲ
ನಾಳೆ ಹೋಗ್ತೀನಿ ನಾನು.
ಶಾಂತಿಧಾಮ.
ವಿಧಾನಸೌಧಕ್ಕೆ ಬರ್ತೀನಿ ಬಿಡಿ, ವಾರಕ್ಕೊಂದ್ಸರಿ ಬರ್ತೀನಿ, ನಿಮ್ಮನ್ನೆಲ್ಲ ಮೀಟ್ ಮಾಡೋಣ.
ಹೇಳು, ಅರ್ಧ ಮಾಡ್ದು ಕೊಡೋಣ.
ಅಲ್ಲೇ ಅಲ್ಲೇ ತಿಂಡಿ ಇಲ್ಲೇ ರೆಡಿ ಇದೆ, ಬನ್ನಿ.
ಬನ್ನಿ ಸರ್, ಲಂಚ ಇದೆ.
ಹಾಂ, ಲಂಚ್ ಇದೆ.